ನಮಸ್ಕಾರ, ಇದು ಸುದ್ದಿ ವಿಶ್ಲೇಷಣೆ. ನಾನು Shashidhar Bhat, ಇದು ನನ್ನ ಡಿಜಿಟಲ್ ವಾಹಿನಿ Suddi Tv. ಇಡೀ ವಿಶ್ವದಲ್ಲಿ ಯುದ್ಧದ ಕಾರ್ಮೋಡ, ಪ್ರಾರಂಭವಾದ ಯುದ್ಧಗಳು ನಿಲ್ತಾ ಇಲ್ಲ. ರಷ್ಯಾ ಯುಕ್ರೇನ್ ಯುದ್ಧ, ಇನ್ನೊಂದು ಕಡೆ ಇಸ್ರೇಲ್ ಗಾಜಾದ ಮೇಲೆ ನಡೆಸುತ್ತಿದ್ದಂಥ ದಾಳಿ, ಈಗ ಇಸ್ರೇಲ್ ಮತ್ತು ಇರಾನ್ ನಡುವಿನ ಯುದ್ಧ. ಈ ಎಲ್ಲ ಯುದ್ಧಗಳಲ್ಲೂ ಕೂಡ ಪ್ರಮುಖ ಪಾತ್ರವನ್ನು ಡೈರೆಕ್ಟ್ಲಿ ಆರ್ ಇಂಡೈರೆಕ್ಟ್ಲಿ ನಿರ್ವಹಿಸ್ತಾ ಇರೋದು United States of America. Donald Trump, ಆತನ ದುಷ್ಟತನ ಹೊರಗೆ ಬರ್ತಾ ಇದೆ. ಟ್ರಂಪ್ ವಿರುದ್ಧ ಅಮೇರಿಕಾದಲ್ಲೇನೆ ಪ್ರತಿಭಟನೆಗಳು ಪ್ರಾರಂಭ ಆಗಿವೆ, ಅದು ವ್ಯಾಪಿಸ್ತಾ ಇದೆ. ಸೊ ನೋ ಕಿಂಗ್ಸ್ ಅನ್ನುವ ಪ್ರತಿಭಟನೆ. ಒಂದು ರೀತಿಯಲ್ಲಿ ವಿಶ್ವ ರಾಜಸತ್ತೆಯತ್ತ ಸಾಗ್ತಾ ಇದೆ, ಡೆಮೋಕ್ರಸಿಯಿಂದ ರಾಜಸತ್ತೆ. ಟ್ರಂಪ್ ಮಹಾರಾಜನಂತೆ ವರ್ತಿಸ್ತಾ ಇದ್ದಾರೆ. ಸೊ ಆದ್ದರಿಂದಲೇ ನೋ ಕಿಂಗ್ಸ್, ರಾಜರಿಲ್ಲ ಅನ್ನುವ ಅರ್ಥದಲ್ಲಿ. ಅದೇ ರೀತಿ ವಿಶ್ವದಲ್ಲಿ ತೆಗೆದುಕೊಳ್ಳಿ, ಭಾರತ ಕೂಡ ಈಗ ಒಂದು ರೀತಿಯಲ್ಲಿ ರಾಜಸತ್ತೆನೇ. ಇದು ಜನತಂತ್ರ ಹೌದೋ ಅಲ್ವೋ ಅನ್ನುವ ಪ್ರಶ್ನೆ ಇದ್ದರೆ ಇದು ನಿಜವಾದ ಜನತಂತ್ರ ಅಲ್ಲ, ಈಗ ರಾಜಸತ್ತೆ. ಎಲ್ಲ ಕಡೆ ಹಾಗೇನೆ. ಇಸ್ರೇಲ್ ಅಲ್ಲೂ ಹಾಗೆ. ಬೆಂಜಮಿನ್ ನೇತನ್ಯಾಹು ಆತ ಒಂದು ರೀತಿಯಲ್ಲಿ ಮೋದಿಯವರ ಹಾಗಿದೆ, ಸಾಮ್ರಾಟ, ಮಹಾರಾಜ. ಇನ್ನು ನೀವು ಇರಾನ್ಗೆ ಬಂದರೆ ಇರಾನ್ನಲ್ಲೂ ಕೂಡ ಅಲ್ಲೊಂದು ಧಾರ್ಮಿಕ ರಾಜಸತ್ತೆ. ಸೊ ಈ ರಾಜಸತ್ತೆಯ ಮೂಲಭೂತ ಗುಣ ಒಂದಿದೆ. ನೀವು ಭಾರತದಲ್ಲಿ ತೆಗೆದುಕೊಳ್ಳಿ, ಭಾರತದಲ್ಲಿ ರಾಜರುಗಳು ಎಷ್ಟೇ ಜನವಿರೋಧಿಯಾಗಲಿ, ದುರಹಂಕಾರಿಯಾಗಲಿ, ರಕ್ತ ಪಿಪಾಸು ಆಗಲಿ, ಆತನಿಗೆ ಆತನ ಆಸ್ಥಾನದಲ್ಲಿರುವ ಬ್ರಾಹ್ಮಣರು ಆತನನ್ನು ಹೊಗಳುವ ಬಗೆ ರಾಜ ಪ್ರತ್ಯಕ್ಷ ದೇವತಾ ಅಂತ. ರಾಜ ಪ್ರತ್ಯಕ್ಷ ದೇವತಾ, ದೇವರ ಪ್ರತಿನಿಧಿ ಅಲ್ಲ, ಆತನೇ ದೇವರು. ಈಗ ನಾನು ಹೇಳಿದಂತಹ ರಾಜಕೀಯ ಮುಖಂಡರುಗಳೇನಿದ್ದಾರೆ, they are trying to be a ರಾಜ ಪ್ರತ್ಯಕ್ಷ ದೇವತಾ. ಟ್ರಂಪ್ ಹಾಗೆಯೇ ನೇತನ್ಯಾಹು, ಮೋದಿ, ಇವರ ಯಾರ ನಡುವೆ ನನಗೆ ವ್ಯತ್ಯಾಸ ಕಾಣ. ಅದೇ ರೀತಿ Putin, they are all same ಅಂತ. ದೇಶ ಬೇರೆ, ಆದರೆ ಅವರೆಲ್ಲ ರಾಜ್ಯವನ್ನು ಯುಸಿ ಒಂದು ರೀತಿಯಲ್ಲಿ ರಾಜಸತ್ತೆಯ ಕೇಂದ್ರವನ್ನಾಗಿಸ್ತಾ ರಾಜ ಪ್ರತ್ಯಕ್ಷ ದೇವತಾ ಅನ್ನುವ ಮಾತನ್ನು ಅನುಷ್ಠಾನಗೊಳಿಸೋದಕ್ಕೆ ಯತ್ನ ಮಾಡ್ತಿದ್ದಾರೆ. ಈಗ ಈ ವಿಚಾರಕ್ಕೆ ಬರೋಣ, ಇರಾನ್ ಹಾಗೂ ಇಸ್ರೇಲ್. ಸೊ ಇಸ್ರೇಲ್ ಅವರ ಯುದ್ಧ ಪಿಪಾಸುತನ ನೋಡಿ, ರಕ್ತ ಕುಡಿಯುವ ಪರಿ ನೋಡಿ, ಜನರನ್ನು ಕೊಲ್ಲುವ ರೀತಿ ನೋಡಿ, ಕಳೆದ 2 ವರ್ಷಗಳಿಂದ ಗಾಜಾದಲ್ಲಿ ಅವರು ನಡೆಸಿರುವ ಹಿಂಸಾಚಾರ ಏನಿದೆ ಅದನ್ನು ಯಾರೂ ಕ್ಷಮಿಸೋದಕ್ಕೂ ಸಾಧ್ಯ ಇಲ್ಲ. ಮಕ್ಕಳ ಮೇಲೆ ಮಕ್ಕಳ ಹೆಣಗಳ ಉರುಳಾಡಿವೆ, ಕೇವಲ ಕಟ್ಟಡಗಳು ಉರುಳಿದಿಲ್ಲ, ಮನುಷ್ಯತ್ವದ ಬಹುದೊಡ್ಡ ಗೋಪುರ ಬಿದ್ದು ಹೋಗಿದೆ ಗಾಜಾದಲ್ಲಿ. ಆಸ್ಪತ್ರೆಗಳ ಮೇಲೆ ದಾಳಿಯಾಗಿದೆ, ಕಂಡ ಕಂಡಲ್ಲಿ ಹೆಣ ಉರುಳಿದೆ, ವಿಶ್ವ ಕಣ್ಮುಚ್ಚಿಕೊಂಡಿದೆ. ಯಾಕೆಂದರೆ ಇಸ್ರೇಲ್ ಯುದ್ಧ ನಡೆಸುತ್ತಿದ್ದರೂ ಕೂಡ ಇಸ್ರೇಲ್ನ ಹಿಂದೆ ಇರುವ ಮಹಾನ್ ಶಕ್ತಿ ಅಂದರೆ United States of America. America ಅನ್ನುವ ದೊಡ್ಡಣ್ಣ, ದೊಡ್ಡಣ್ಣ ಅಲ್ಲ, ದುಷ್ಟ ಅಣ್ಣ, ಆತನೇ ಹಿಂದಿರುವುದು. ಆ ವ್ಯಕ್ತಿ ಆ ಕಣ್ಣೀರಿನ ನಾಟಕ ಮಾಡ್ತಾ ಕಣ್ಣೀರು ಹಾಕಿಸೋದು. ಗಾಜಾದಲ್ಲಿ 2 ವರ್ಷ ಅದೆಷ್ಟು ಜನ ಸತ್ತರು ಗೊತ್ತಿಲ್ಲ, ಅಲ್ಲೀಗ ಊಟಕ್ಕಿಲ್ಲದೆ ಜನ ಸಾಯ್ತಿದ್ದಾರೆ. ಅದನ್ನು ನೋಡಿ ಬೆಂಜಮಿನ್ ನೇತನ್ಯಾಹು ಸಂತೋಷ ಪಡ್ತಿದ್ದಾನೆ. ಅಷ್ಟೇ ಅಲ್ಲ, ಇಸ್ರೇಲ್ನ ಈ ಎಲ್ಲ ಚಟುವಟಿಕೆಗಳು ಭಾರತದ ಒಳಗಿನ ಬಲಪಂಥೀಯರಿಗೆ, ಸಂಘ ಪರಿವಾರದವರಿಗೆ ಬಹಳ ಇಷ್ಟ ಆಗ್ತಾ ಇದೆ. ಆ ಕ್ರೌರ್ಯವನ್ನು ಅರ್ಥ ಮಾಡ್ಕೊಳ್ಳೋಕೆ ನೀವು ಟ್ರೈ ಮಾಡಬೇಕು. ವಾಯ್ ಇದೊಂದು ಮಾನವ ಜನಾಂಗದ ಮೇಲೆ ನಡೆಯುವ ಈ ಹತ್ಯಾಕಾಂಡವನ್ನು ಭಾರತೀಯರಲ್ಲಿ ಯಾರು ಬಲಪಂಥೀಯರಿದ್ದಾರೆ ಅವ್ರು ಯಾಕೆ ಇಷ್ಟಪಡ್ತಾರೆ ಅನ್ನೋ ಪ್ರಶ್ನೆಯನ್ನು ಕೇಳ್ಕೊಳ್ಳಿ. ಭಾಳ ಸರಳ ಅದು. ಅವರ ಒಳಗಿರುವ ಮುಸ್ಲಿಂ ದ್ವೇಷ, ಅದು ಹಿಂದೂ ರಕ್ತವಲ್ಲ, ಮುಸ್ಲಿಂ ರಕ್ತ ಹರಿತಾ ಇದೆ. ಸಾಯುತ್ತಿರುವರು ಹಿಂದೂ ಮಕ್ಕಳಲ್ಲ, ಮುಸ್ಲಿಂ ಮಕ್ಕಳು ಸಾಯ್ತಾ ಇದ್ದಾರೆ. ಇದನ್ನು ಸಂತೋಷಿಸುವ ಒಂದು ಪರಿಪಾಠ ಭಾರತದ ಒಳಗಡೆ ಈ ಬಲಪಂಥೀಯ ವಲಯಗಳಲ್ಲಿ ಪ್ರಾರಂಭ ಆಗಿದೆ. ಸಂಘ ಪರಿವಾರ ಒಳಗಡೆ ಸಂತೋಷ ಪಡ್ತಾ ಇರೋದು, BJP ಒಳಗಡೆ ಸಂತೋಷ ಪಡ್ತಾ ಇರೋದು ಇದೇ ಕಾರಣಕ್ಕಾಗಿ. ಆದರೆ India is in a fix. ಇಡೀ ಈ ಬೆಳವಣಿಗೆಯಲ್ಲಿ ಭಾರತ ಮಧ್ಯ ಸಿಕ್ಕಿಕೊಂಡಿದೆ. ಅದು ಯಾಕೆ ಅಂತ ಹೇಳ್ತೀನಿ ನಾನು. ಒಂದು, ಇಸ್ರೇಲ್ ಮತ್ತು ಅಮೇರಿಕ ನಿರೀಕ್ಷಿಸದ ರೀತಿಯಲ್ಲಿ ಇರಾನ್ ಪ್ರತ್ಯುತ್ತರ ನೀಡಿದೆ. ಇರಾನ್ನ ಏನು ನ್ಯೂಕ್ಲಿಯರ್ ಸೆಂಟರ್ಗಳೇನಿವೆ, ನ್ಯೂಕ್ಲಿಯರ್ ಸೈಂಟಿಸ್ಟ್ ಏನಿದೆ, ಅವ್ರನ್ನೆಲ್ಲ ಮುಗಿಸಿದ್ದೇನೆ ಅಂತ ಹಮ್ಮಿನಿಂದ ಏನು ನೇತನ್ಯಾಹು ಮಿಂಚ್ತಾ ಇದ್ದಾರಲ್ಲ, ಈಗ ಇರಾನ್ ಇಸ್ರೇಲ್ನ ಹಲವು ಪ್ರದೇಶಗಳ ಮೇಲೆ ದಾಳಿ ಮಾಡಿದೆ. ಟೆಲ್ ಅವೀವ್ ರಾಜಧಾನಿ ಮೇಲೆ ಅಟ್ಯಾಕ್ ಮಾಡಿದೆ. ಸೊ ಒಂದು, Iran is targeting civilians in Israel. So Israel ಕೂಡ ಹಾಗೇನೆ. ಅದರಿಂದ ಈ ಯುದ್ಧ ಒಂದು ಭೀಕರವಾದ ಹಂತವನ್ನು ತಲುಪಿದೆ. ಇದು ಯಾವ ಹಂತಕ್ಕೆ ಹೋಗುತ್ತೋ ಗೊತ್ತಿಲ್ಲ. ಒಂದು ಆ ಕಾರಣಕ್ಕಾಗಿ ಬೆಂಜಮಿನ್ ನೇತನ್ಯಾಹು ಮೊನ್ನೆ ಒಂದು ರಾಷ್ಟ್ರವನ್ನು ಉದ್ದೇಶಿಸಿ ಭಾಷಣ ಮಾಡಿದಂತೆ ಮಾಡಿದ್ರು. ಅವರು ಇರಾನ್ನ ಜನರಿಗೆ ಮನವಿ ಮಾಡಿದ್ದಾರೆ, ನಾವು ಇರಾನಿಯನ್ನರ ವಿರುದ್ಧ ಇಲ್ಲ, ನಾವು ಅಲ್ಲಿರುವ ರಿಸೈಮ್ ಏನಿದೆ, ಯಾರು ಆಡಳಿತ ನಡೆಸ್ತಾರೆ ಅವ್ರ ವಿರುದ್ಧ ನಾವಿದ್ದೇವೆ, ಅವ್ರ ವಿರುದ್ಧ ಯುದ್ಧ ಮಾಡ್ತಿದ್ದೀವಿ ಅಂತ ಸಮಜಾಯಿಷಿಯನ್ನು ಕೊಡುವ ಯತ್ನ ಮಾಡಿದ್ದಾರೆ. ಆದರೆ ಇರಾನ್ನ ಒಳಗಡೆ ಕೂಡ ಒಂದು ಅಲ್ಲಿನ ಈ ಧಾರ್ಮಿಕ ನಾಯಕತ್ವ ಇನ್ನೊಂದರ ವಿರುದ್ಧ ಕೂಡ ಇರಾನ್ನ ಒಳಗಡೆ ಒಂದು ಪ್ರತಿಭಟನೆ ಇದೆ, ಪ್ರಾರಂಭ ಆಗಿದೆ. ಹಾಗೆಯೇ ಅಲ್ಲಿನ ಈ ರೆವಲ್ಯೂಷನರಿ ಗಾರ್ಡ್ಸ್ ಅಂತ ಏನು ಕರಿತೀರಿ, ಅವರನ್ನೇ ಯುದ್ಧ ಅವ್ರಿಗೆ ಸಪೋರ್ಟ್ ಕೊಡೋರು ಇದ್ದಾರೆ. ಆದ್ದರಿಂದ ಇರಾನ್ is divided ನಾವು. ಆದರೆ ಸೊ ಅವರು ಈಗ ಆದಷ್ಟು they are going to attack Israel. ಪ್ರಾಯಶಃ ಇಸ್ರೇಲ್ ಇದನ್ನು ನಿರೀಕ್ಷೆ ಮಾಡಿರಲಿಲ್ಲ, ಈ ರೀತಿ ಅಟ್ಯಾಕ್ ಆಗ್ಬೋದು ಅಂತ. ಆ ಕಾರಣಕ್ಕೇ ಅಮೇರಿಕ ಕೂಡ ಈಗ ಬೇರೆ ರೀತಿ ಮಾತಾಡ್ತಿದೆ. ಟ್ರಂಪ್ ನಿನ್ನೆ ಟ್ವೀಟ್ ಮಾಡಿದ್ದಾರೆ, ಸೊ ನಾವು ಯುದ್ಧದಲ್ಲಿ ನಾವಿಲ್ಲ, ಸೊ ನಮ್ಮ ಸೈನ್ಯ ಏನಿದೆ, ಆ್ಯಕ್ಚುಲಿ ಅಮೇರಿಕಾದ ಸೈನ್ಯ ಕೊಲ್ಲಿ ರಾಷ್ಟ್ರಗಳಲ್ಲಿದೆ, ಅವರಂತರಿ ಒಪ್ಪಂದ ಇದೆ ಅಲ್ಲಿ ಕೆಲವು ರಾಷ್ಟ್ರಗಳ ರಕ್ಷಣೆ ನಮ್ಮದು ಅಂತ. ಅವರ ಸೈನ್ಯದ ನೆಲೆಗಳಿವೆ ಅಲ್ಲಿ. ಆ ಸೈನ್ಯದ ನೆಲೆಗಳ ಮೇಲೆ ದಯವಿಟ್ಟು ದಾಳಿ ಮಾಡಬೇಡಿ ಅನ್ನುವ ರೀತಿಯಲ್ಲಿ ಟ್ರಂಪ್ ಮಾತಾಡ್ತಾ ಇದ್ದಾರೆ. ಅದ್ರ ಜೊತೆಗೆ ಅಮೆರಿಕ ಮತ್ತು ಇರಾನ್ ನಡುವೆ ಈ ನ್ಯೂಕ್ಲಿಯರ್ ಇದಕ್ಕೆ ಸಂಬಂಧಪಟ್ಟಾಗ ಏನು ಮಾತುಕತೆ ಏನಾಗಿತ್ತು ಅದು ಪೋಸ್ಟ್ಪೋನ್ಡು, ಕ್ಯಾನ್ಸಲ್ ಆಗಿದೆ. ಸೊ ಇರಾನ್ಗೂ ಸಿಟ್ಟು ಬಂದಿದೆ. ಸೊ ಹಾಗಿದ್ರೆ ನೇತನ್ಯಾಹು ಅವರ ಲೆಕ್ಕಾಚಾರ ತಪ್ಪುತ್ತಾ ಅಂತ? I think so. Netanyahu ಅವರ ಲೆಕ್ಕ, ಬದುಕಿನ ಎಲ್ಲವರ ಲೆಕ್ಕಾಚಾರನೂ ಒಂದೊಂದು ಕಡೆ ತಪ್ಪುತ್ತಾ ಹೋಗುತ್ತೆ, ಅನುಮಾನ ಬೇಕಾಗಿಲ್ಲ. ಅದರ ಜೊತೆಗೆ ನಮ್ಮಲ್ಲಿ ಪಾಪ ಪುಣ್ಯ ಅಂತಾರೆ, ಅದನ್ನು ನಾನು ನಂಬಲ್ಲ. ಆದರೆ ನಮ್ಮ ಕೃತ್ಯಗಳು ನಮ್ಮನ್ನು ಹಾಂಟ್ ಮಾಡ್ತಾ ಇರ್ತವೆ. ನಾವೇನು ಮಾಡ್ತೀವಿ that will haunt us. ಆ ಕೃತ್ಯಗಳಿಗೆ ನಾವು ತೆರಬೇಕಾದ ಬೆಲೆಯನ್ನು ನಾವೇ ತೆರಬೇಕಾಗುತ್ತೆ. ಆ ಸ್ಥಿತಿ ಈಗ ನಿರ್ಮಾಣ ಆಗಿದೆ. ಭಾರತ ಒಂದು ಹೇಳಿಕೆಯನ್ನು ಕೊಟ್ಬಿಟ್ಟು ಇಸ್ರೇಲ್ ಮತ್ತು ಇರಾನ್ಗಳು ಮಾತುಕತೆಯ ಮೂಲಕ ಸಮಸ್ಯೆಯನ್ನು ಬಗೆಹರಿಸ್ಕೋಬೇಕು ಅನ್ನುವ ಉಪದೇಶವನ್ನು ಮಾಡ್ತಾ ಇದೆ. ಆದರೆ ನಮಗಿರುವ ಮಾತುಕತೆಯ ಮೇಲಿನ ನಂಬಿಕೆ ಇವತ್ತಿನ ಸಂದರ್ಭದಲ್ಲಿ ಎಷ್ಟು ಅನ್ನುವ ಅನುಮಾನಗಳಿದ್ದೇವೆ. ನಾವು ಯಾರ ಹತ್ರ ಕೂಡ ಮಾತನಾಡದಿರುವ ಒಂದು ವಾತಾವರಣ ಸೃಷ್ಟಿ ಮಾಡಿಕೊಂಡಿದ್ದೀವಿ.
ಈ ಮೋದಿ ನಾಯಕತ್ವ ಮಾಡಿರೋದು ಅದೇನೆ. ನಾವು ಪಾಕಿಸ್ತಾನ ಜೊತೆ ಮಾತನಾಡಲ್ಲ, ನಾವು ಚೀನಾದ ಜೊತೆ ಮಾತನಾಡಲ್ಲ, ನಾವು ನೇಪಾಳ ಜೊತೆ ಮಾತನಾಡಲ್ಲ, ನಾವು ಭೂತಾನ್ ಜೊತೆ ಮಾತನಾಡಲ್ಲ, ನಾವು ಬಾಂಗ್ಲಾದೇಶ್ ಜೊತೆ ಮಾತನಾಡಲ್ಲ, ನಾವು ಯಾವ ಥರ ಮಾತಾಡಲ್ಲ. ನೀವ್ಯಾರು ಹೋದರೆ ನಾವು ದೊಡ್ಡ ನಾಯಕ, ನಾವು ವೆಸ್ಟ್ ಏಷ್ಯಾ ಖಂಡದಲ್ಲಿ ನಾವೇ ನಾಯಕ, ನಾವು ಯಾವ ಥರ ಮಾತಾಡಲ್ಲ. ಅದನ್ನು ಈಗ ಈ ಮಾತುಕತೆ ಮೂಲಕ ಬಗೆಹರಿಸಿ ಅಂಥೇಳಿ you see that Iran ಮತ್ತು ಇಸ್ರೇಲ್ಗೆ ಭಾರತ ಸಲಹೆ ಕೊಡ್ತಾ ಇದೆ. ಆದರೆ ನಮಗೆ ಮಾತುಕತೆ ಮೇಲೆ ನಂಬಿಕೆ ಇಲ್ಲ. ಸೊ ಇದರ ನಡುವೆ ಕೂಡ ಭಾರತ ಮತ್ತು ಇರಾನ್ ನಡುವಿನ ಸಂಬಂಧ ಇದೆಯಲ್ಲ, ಅದು ಭಾಳ ಸುದೀರ್ಘವಾದದ್ದು. ಈಗ ನಾವು ಯಾಕೆ ಫಿಕ್ಸ್ ಅಂತ ಹೇಳ್ತೀನಿ, ನಾವು ಚಾಬಹಾರ್ ಪೋರ್ಟ್ ಇದೆ, ನಾವು ಇರಾನ್ ಸೇರಿ ಮಾಡಿದ ಸಂದರ್ಭದಲ್ಲಿ ಅಲ್ವಾ. ಸೊ ಆದ್ದರಿಂದ ನಮ್ಮ ಸಂಬಂಧಗಳು ಭಾಳ ಇದಾಗಿದೆ. ಆದರೆ ಟ್ರಂಪ್ ಅಡ್ಮಿನಿಸ್ಟ್ರೇಷನ್ ಏನಿದೆ, ಅಮೇರಿಕಾ ಅಡ್ಮಿನಿಸ್ಟ್ರೇಷನ್ ಒತ್ತಡದಿಂದ ನಾವು ರಷ್ಯಾದಿಂದ ತೈಲವನ್ನು ಖರೀದಿಸೋದನ್ನು ಕೂಡ ನಿಲ್ಲಿಸ್ಬಿಟ್ವಿ ಇತ್ತೀಚೆಗೆ, ನಿಮಗೆ ಗೊತ್ತಿರ್ಬೋದು ಅನಿಸುತ್ತೆ. ಸೊ ನಾವು ಖರೀದಿ ಮಾಡ್ತಾ ಇದ್ವಿ, ಅದರ ಜೊತೆಗೆ ಇರಾನ್ ನಮಗೆ ರೂಪಾಯಿಯಲ್ಲಿನೇ ಅವರು ಅವರ ತೈಲವನ್ನು ಭಾರತಕ್ಕೆ ಕೊಡ್ತಾ ಇದ್ರು. It's really Iran is a friendly country for us. But ಈಗಿನ ನಾವು ಹೆಚ್ಚು ಹೆಚ್ಚು ಮೋದಿ ಬಂದ ಮೇಲೆ 2014 ನಂತರ ಭಾರತ ಇಸ್ರೇಲ್ ಕಡೆಗೆ ವಾಲ್ತಾ ವಾಲ್ತಾ ಹೋದ ಹಾಗೆ ಈ ಸಂಬಂಧದಲ್ಲಿ ಕೂಡ ಮೊದಲಿನ ವಾರ್ಮ್ತ್ ಅಂತಾರೆ ನೋಡಿ, ಅದು ಉಳ್ಕೊಂಡಿಲ್ಲ. ಸೊ ಆದ್ದರಿಂದ ಈಗ ಯಾವ ಸ್ಟ್ಯಾಂಡ್ ನಾವು ತಗೋತೀವಿ ಅನ್ನೋದು ಬಹಳ ಮುಖ್ಯ. ಆದರೆ ಎಂಥ ದುರಂತ ಸ್ಥಿತಿಯಲ್ಲಿ ನಾವಿದ್ದೀವಿ ಅಂದರೆ, ಇರಾನ್ ಏನು ವಿರುದ್ಧ ಹೋರಾಡ್ತಾ ಮಾಡುವಂಥ ಇಸ್ರೇಲ್ ಅಮೇರಿಕಾಕ್ಕೆ ಹತ್ತಿರ ಆಗಿದೆ, ಕ್ಲೋಸ್ ಆಯಿತಾ. ನಾವು ಈ ಕಡೆ ಇರಾನ್ಗೂ ಬೆಂಬಲ ಕೊಡ್ತಾರೆ. ಇಸ್ರೇಲ್ ಫೈನ್, ಇಸ್ರೇಲ್ ಭಾರತ ಪಾಕಿಸ್ತಾನ ಯುದ್ಧ ಸಂದರ್ಭದಲ್ಲಿ ಓಪನ್ ಆಗಿ ಭಾರತಕ್ಕೆ ಬೆಂಬಲ ಕೊಟ್ಟ ರಾಷ್ಟ್ರ. ಆದರೆ ಇಸ್ರೇಲ್ ಒಂದು ಮುಖವಾಡ ಮಾತ್ರ, ಇಸ್ರೇಲ್ನ ಹಿಂದಿರುವುದು ಅಮೇರಿಕಾ ಸಂಯುಕ್ತ ಸಂಸ್ಥಾನ. ಈ ಅಮೇರಿಕಾ ಸಂಯುಕ್ತ ಸಂಸ್ಥಾನ is playing A game. ಪಾಕಿಸ್ತಾನದ ಜೊತೆ ಅವ್ರ ಹನಿಮೂನ್ ಸ್ಟಾರ್ಟ್ ಆಗಿಬಿಟ್ಟಿದೆ. ಮಧುಚಂದ್ರ, ಪಾಕಿಸ್ತಾನ ಮತ್ತು ಟ್ರಂಪ್ ಸಾಹೇಬರ ಮಧುಚಂದ್ರ ನಡೀತಾ ಇದೆ, ಬಿಸಿನೆಸ್ ಇಂಟ್ರೆಸ್ಟ್ ಇದೆ. ಸೊ ಆದ್ದರಿಂದ ನೀವೇನು ಮಾಡ್ತೀರಿ ಈಗ? ಈಗಾಗಲೇ ಚೀನಾ, ರಷ್ಯಾ ಕೂಡ ಈ ಇಸ್ರೇಲಿ ದಾಳಿಯನ್ನು ಖಂಡಿಸಿ ಇರಾನ್ ಜೊತೆ ನಿಂತಿವೆ. ನಾವು ಯಾರ ಜೊತೆ ನಿಂತಿದ್ದೀವಿ? ನಾವು ಇರಾನ್ ನಮ್ಮ ಸ್ನೇಹಿತರಾದರೂ ನಮ್ಮ ಇರಾನ್ಗೆ ಬೆಂಬಲ ಕೊಡುತ್ತಿರುವ ರಾಷ್ಟ್ರಗಳು ನಮ್ಮ ಸ್ನೇಹಿತ ರಾಷ್ಟ್ರಗಳಲ್ಲ. ಫಾರ್ ಎಕ್ಸಾಂಪಲ್ ಚೀನಾ ಅಂತ ಕಡೆ ಅಲ್ವಾ. ಸೊ ಈವನ್ ಭಾರತ ಮತ್ತು ಪಾಕಿಸ್ತಾನದ ಸಂಘರ್ಷ ಏರ್ಪಟ್ಟಾಗ ಚೀನಾ ವಿದೇಶಾಂಗ ಸಚಿವರು ಭಾರತಕ್ಕೆ ಬಂದು ಪಾಕಿಸ್ತಾನಕ್ಕೆ ಹೋಗಿ ನಾವು ಮಧ್ಯಸ್ಥಿಕೆ ವಹಿಸ್ತೀವಿ ಅನ್ನುವ ಅಷ್ಟರ ಮಟ್ಟಿಗೆ ಆದರೂ ಮಾಡಿದ್ರು. ಈಗ ನಾವೇನು ಮಾಡ್ತೀವಿ? ಈಗ ನಾವೊಂದು ಹೇಳಿಕೆ ಕೊಟ್ಕೊಂಡು ಕೂತ್ಕೊಂಡಿದ್ದೀವಿ ಅಷ್ಟೇ ಅಲ್ವಾ. ಸೊ ಯುದ್ಧದ ಕಾರ್ಮೋಡ ಏನಿದೆ, ಯುದ್ಧ ಪಿಪಾಸುತನ ಯಾರನ್ನೂ ಉಳಿಸಲ್ಲ. ಯುದ್ಧ ಅನ್ನುವುದು ಸಾವನ್ನು ಬಯಸುವುದಂತ.
ಸಾವನ್ನು ಬಯಸ್ತಾ ಹೋಗೋದು. ಯಾರು ಈ ಸಾವು ನೋಡಿದವ್ರಿಗೆ ಗೊತ್ತಿರುತ್ತೆ ಅಲ್ವಾ, ಅನುಭವಿಸಿದವ್ರಿಗೆ ಗೊತ್ತಿರುತ್ತೆ. ಈಗ ಏನು ವಿಮಾನ ಅಪಘಾತ ಆಯಿತು ಅಹಮದಾಬಾದ್ನಲ್ಲಿ, ಬೋಯಿಂಗು, ಆ ಕುಟುಂಬದವ್ರಿಗೆ ಗೊತ್ತು ಆ ಕಷ್ಟ ಏನು ಅಂತ. ಅದ್ರ ಜೊತೆ ಇವತ್ತು ಹೆಲಿಕಾಪ್ಟರ್ ಪತನ ಆಗಿದೆ ಉತ್ತರಾಖಂಡದಲ್ಲಿ, 7 ಜನ ಅಸುನೀಗಿದ್ದಾರೆ. ಸೊ ಹೀಗೆ ಸಾವು ನರ್ತಿಸೋದಕ್ಕೆ ಪ್ರಾರಂಭ ಮಾಡಿದೆ. ಆದರೆ ಈ ಸಾವಿನಿಂದ ಲಾಭ ಪಡೆದುಕೊಳ್ಳುವ ರಾಜಕಾರಣಿಗಳು ಏನಿದ್ದಾರೆ, ಅವರು ಒಳಗಡೆಯಿಂದ ಸಂತೋಷ ಪಡ್ತಾರೆ. ಅವರ ಸಮಸ್ಯೆನೇ ಅದು. ಟ್ರಂಪ್ ಕೂಡ ಒಳಗಿಂದ ಒಂಥರ ಯುದ್ಧ ಪಿಪಾಸುತನ ಇದೆ. ನೇತನ್ಯಾಹು, ಬೆಂಜಮಿನ್ ನೇತನ್ಯಾಹುವಿಗೆ ಸಾವನ್ನು ನೋಡದಿದ್ದರೆ ಅವನಿಗೆ ಸಮಾಧಾನನೇ ಆಗಲ್ಲ. ಹೆಣಗಳನ್ನ ಉರುಳಿಸ್ಬೇಕು, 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 ಅದು ಅವನ ಸ್ಥಿತಿ. ಅದರ ಜೊತೆಗೆ ಇರಾನಿನ ಒಳಗಡೆ ಇರುವಂತಹ ನಾಯಕತ್ವ, ಇವತ್ತಿನ ಪ್ರಭುತ್ವ ಏನಿದೆ, ಅವರು ಧರ್ಮದ ಹೆಸರಿನಲ್ಲಿ ರಕ್ತ ಪಿಪಾಸುತನ ಅವರಲ್ಲೂ ಇದೆ. So they are suffering, they are suffering. So ಭಾರತದ ಸ್ಥಿತಿ ಏನಿದೆ ಅಂತ ನಾನು ಹೇಳಬೇಕಾಗಿಲ್ಲ, ನಿಮಗೆಲ್ಲ ಗೊತ್ತಿದೆ. ಸೊ ಈ ಎಲ್ಲ ನಾಯಕರುಗಳೇನಿದ್ದಾರೆ ಇವತ್ತು ವರ್ಲ್ಡ್ನಲ್ಲಿ, ರಕ್ತವನ್ನು ಬಯಸುವ ನಾಯಕರುಗಳಾಗಿದ್ದಾರೆ. ಅವರಿಗೆ ರಕ್ತವನ್ನು ಹೀರಬೇಕಾಗಿದೆ, ಜಿಗಣಿಯಂತೆ ರಕ್ತವನ್ನು ಹೀರಿ ರಾಜಕೀಯವಾಗಿ ಬೆಳೀತಾ ಹೋಗೋದು, ಸಾವನ್ನು ನೋಡ್ತಾ ಹೋಗೋದು ಅಂತ, ಸಾವನ್ನು ನೋಡ್ತಾ ಹೋಗೋದು. ಅವರು ಈ ಸ್ಮಶಾನದಲ್ಲಿ ದೇವಾಲಯವನ್ನು ಕಟ್ಟೋದಕ್ಕೋ, ಮಸೀದಿಯನ್ನು ಕಟ್ಟೋದಕ್ಕೋ, ಚರ್ಚನ್ನು ಕಟ್ಟೋದಕ್ಕೋ ಹೊರಟವರು. ಅಂದರೆ ಅವರ ಬುನಾದಿ ಸ್ಮಶಾನ ಆಗಿರಬೇಕು. ಹೆಣಗಳು ಭೂಮಿಯ ಒಳಗಡೆ ಹೆಣ ಇರಬೇಕು, ಮೇಲೆ ಇವರು ಅಧಿಕಾರವನ್ನು ನಡೆಸಬೇಕು. ಅಂಥ ಸ್ಥಿತಿ ನಿರ್ಮಾಣ ಆಗಿದೆ. ಸೊ ಅದರ ಜೊತೆಗೆ ನಾನು ಈ ವಿದೇಶಾಂಗ ನೀತಿಯ ವೈಫಲ್ಯದ ಬಗ್ಗೆ ಹಲವು ವಿಶ್ಲೇಷಣೆಗಳನ್ನ ಮಾಡಿದ್ದೇನೆ. ತಾವಿದ್ರಲ್ಲಿ ಕೆಲವನ್ನು ನೀವು ನೋಡಿರ್ಬೋದು, ನನ್ನ ಪೇಜ್ಗೆ ಹೋಗಿ ನೋಡಿ. ನಾನು ಮೊದಲಿಂದ ಹೇಗೆ ವಿದೇಶಾಂಗ ನೀತಿಯಲ್ಲಿ ನಾವು ಫೇಲ್ ಆಗಿದ್ದೀವಿ ಅಂತ ಈಗ ಆಗಿರುವುದು ಅದೇ. ನಾವು ನಮ್ಮ ವಿದೇಶಾಂಗ ನೀತಿ ಏನಿದೆ, ನಾವು ಅನುಸರಿಸಿಕೊಂಡು ಬಂದಂಥ ನಮ್ಮ ವಿದೇಶಾಂಗ ನೀತಿಯನ್ನು ಡೈವರ್ಟ್ ಮಾಡುವುದಕ್ಕೆ ಮೋದಿ ಪ್ರಭುತ್ವ ಟ್ರೈ ಮಾಡ್ತಾ ಬಂತು. ಮೋದಿ ಮತ್ತು ಜೈಶಂಕರ್ ಸೇರಿ ಇಡೀ ಭಾರತದ ವಿದೇಶಾಂಗ ನೀತಿಯನ್ನು ಬದಲಿಸುವ ಮೂಲಕ ಅವರು ಎರಡು ರೀತಿಯ ವಿದೇಶಾಂಗ ನೀತಿಯನ್ನು ಅವರು ಅನುಸರಿಸ್ತಾ ಬಂದರು. ಅದು ಯಾವ ರೀತಿಯದು ಅಂತಂದರೆ, ಅದು ದೈಹಿಕ ಸಾಮರ್ಥ್ಯದ ವಿದೇಶಾಂಗ ನೀತಿ ಅಂತ, ಮಸಲ್ ಪವರನ್ನು. ಸೊ ಇಂಡಿಯಾ ಯಾವತ್ತೂ ಕೂಡ ಮಸಲ್ ಪವರ್ನ ಮೇಲೆ ನಿಂತಿರುವ ದೇಶ ಅಲ್ವೇ ಅಲ್ಲ. ನಮ್ಮ ಹಿಂದಿನ ಯಾವ ಪ್ರಧಾನಿಗಳು ಇಂಡಿಯಾದ ಮಸಲ್ ಪವರನ್ನು ತೋರಿಸೋದಕ್ಕೆ ಹೋಗಿರಲಿಲ್ಲ. ದೈಹಿಕ ಸಾಮರ್ಥ್ಯ ಅದು 2014ರ ನಂತರ ಪ್ರಾರಂಭ ಆದದ್ದು. ನಮ್ಮ ವಿದೇಶಾಂಗ ನೀತಿಯ ಬದಲಾದ ವಿದೇಶಾಂಗ ನೀತಿಗೆ ಅನುಗುಣವಾಗಿ ನಮ್ಮ ರಾ ಅಂತ ನಮ್ಮ ಏನು ಸಂಸ್ಥೆಗಳೇನಿವೆ ಅವು ಕೆಲಸ ಮಾಡೋದು ಪ್ರಾರಂಭ ಮಾಡಿದ್ದು. ಸೊ ಅದರ ಜೊತೆಗೆ ಇಡೀ ಏಷ್ಯಾದಲ್ಲಿ ಈ ಟಾರ್ಗೆಟೆಡ್ ಕಿಲ್ಲಿಂಗ್ಸ್ಗಳು ಪ್ರಾರಂಭ ಆದ. Everything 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 is being changed, ಬದಲಾಗ್ತಾ ಹೋದಂತೆ. ಸೊ ಈ ಕಾರಣಕ್ಕಾಗಿ ವಿಶ್ವ ಇದನ್ನು ಜೀರ್ಣಿಸಿಕೊಳ್ತಾ ಇಲ್ಲ. ನಾವು ಐಸೋಲೇಟ್ ಆಗ್ತಾ ಇದ್ದೀವಿ ಅಥವಾ ಆಗಿದ್ದೀವಿ. ಆ ಕಾರಣಕ್ಕೆ ನಾವು ಭಾಳ ಸಂದರ್ಭ ಹೇಳಿದೆ, ಪಾಕಿಸ್ತಾನ ಏನಿದೆ, ಪಾಕಿಸ್ತಾನ ನಡೆಸಿದಂತಹ ಈ ಒಂದು ಭಯೋತ್ಪಾದಕ ದಾಳಿಯ ನಂತರ ಕೂಡ ಪಾಕಿಸ್ತಾನವನ್ನು ಖಂಡಿಸುವ ಒಂದೇ ಒಂದು ದೇಶ ನಮ್ಗೆ ಸಿಗ್ತಾ ಇಲ್ಲ. ಪಹಲ್ಗಾಮ್ ದಾಳಿಯನ್ನು ಖಂಡಿಸ್ತಾರೆ, ಪಾಕಿಸ್ತಾನವನ್ನು ಖಂಡಿಸ್ತಿಲ್ಲ. ಅದ್ರ ಜೊತೆಗೆ ಪಾಕಿಸ್ತಾನದ ಮುನೀರ್ ಸಾಹೇಬರು ಅಮೇರಿಕಕ್ಕೆ ಹೋಗಿದ್ದು ಹೌದು ಅಲ್ವಾ, ಈಗ ಶುರುವಾಗಿದೆ, ಆಹ್ವಾನ ಇದೆಯೋ ಇಲ್ಲೋ ಒಂದು ಚರ್ಚೆ ಶುರುವಾಗಿದೆ. ಗೋಧಿ ಮೀಡಿಯಾದ ಬೇರೆ ರೀತಿ ಹೇಳ್ತಿದ್ದಾರೆ, ಅದು ಏನಾಗಿದೆಯೋ ಏನೋ ಗೊತ್ತಿಲ್ಲ. ಸೊ 250ನೇ ಏನು ಸೈನ್ಯದ ವರ್ಷಾಚರಣೆಯ ಸಮಾರಂಭ ಇವತ್ತು ನಡೀತಾ ಇದೆ. ಸೊ ಅಸೀಂ ಮುನೀರ್ ಪಾಕಿಸ್ತಾನದ ಸೇನಾ ಮುಖ್ಯಸ್ಥರಂತೂ ಅಮೇರಿಕಕ್ಕೆ ಹೋಗಿದ್ದಾರೆ, ಅವ್ರಿಗೆ ಆಹ್ವಾನ ಕೊಟ್ಟರೋ ಇಲ್ವೋ ಗೊತ್ತಿಲ್ಲ. ಸೊ ಒಂದು ರೀತಿಯಲ್ಲಿ ಪಾಕಿಸ್ತಾನ ಮತ್ತು ಅಮೇರಿಕಾದ ಹನಿಮೂನ್ ಏನಿದೆ, ಆ ಹನಿಮೂನೇ ಭಾರತದ ವಿದೇಶಾಂಗ ನೀತಿಯ ಬಹುದೊಡ್ಡ ವೈಫಲ್ಯ ಅಂತ. ಅದರಂತೆ G7ಗೆ ನಮ್ಮನ್ನು ಕರೆಯದೇ ಬಾರದ ಸ್ಥಿತಿ ಇತ್ತು ಅಲ್ಟಿಮೇಟ್ಲಿ ಕೊನೆಯದಾಗಿ, because ಭಾರತದ ಆರ್ಥಿಕತೆ ದೃಷ್ಟಿಯಿಂದಾಗಿ ಮೋದಿ ಮುಖ ನೋಡಲ್ಲ, ಕೊನೆಯ ಮೂಮೆಂಟ್ಲಿ ಕರೆದ್ರು. ಕೊನೆಯ ಮೂಮೆಂಟ್ಲಿ ಕರೆದ್ರು ಬರಲ್ಲ ಅಂದ್ಕೊಂಡಿದ್ರು ಕೆನಡಾದವ್ರಿಗೆ. ಲಾಸ್ಟ್ ಮೂಮೆಂಟ್ ಯಾರೋ ಮದುವೆ ಇರುತ್ತೆ, ಮದುವೆ ಈಗ ನಾಳೆ ನಿಮ್ಮ ಮದುವೆ ಇರುತ್ತೆ, ನಾಳೆ ಬೆಳಗ್ಗೆ ಕರೆದ್ಬಿಟ್ರೆ ನೀವು ಹ್ಯಾಂಗೆ ಹೋಗ್ತೀರಲ್ವಾ? ಅದು ಬರಬಾರ್ದು ಅಂತಿದ್ದರೆ ಹಾಗೆ ಮಾಡ್ತಾರೆ, ಮದುವೆ ದಿನ ಬೆಳಗ್ಗೆ ಕರೆದ್ಬಿಡೋದು, ಇವತ್ತು ನಮ್ಮಲ್ಲೊಂದು ಮದುವೆ ಇದೆ ಬಂದ್ಬಿಡಿ ಅಂತ, ಬರೋಕ್ಕಾಗಲ್ಲ ಅದು. ಸೊ ಅದೇ ರೀತಿಯ ಆಹ್ವಾನವನ್ನು ಎಲ್ಲ ರಾಷ್ಟ್ರಗಳಿಗೆ ಆಹ್ವಾನ ಕೊಟ್ಟ ಮೇಲೆ ಕರಿತಾರೋ ಇಲ್ಲೋ, ಕರಿತಾರೋ ಇಲ್ಲೋ, ಕರಿತಾರೋ ಇಲ್ಲೋ ಅಂತ ತಲೆ ಕೆಡಿಸ್ಕೊಂಡಂಥ ಸಂದರ್ಭದಲ್ಲಿ you see last minute invitation ಕೊಟ್ಬಿಟ್ರು. ಹಾಗೆ ಬಂದ ಇನ್ವಿಟೇಷನ್ ಬರಲಿ ಅಂತ ಕಾಯ್ತಾ ಇದ್ದಂಥ ನಮ್ಮ ಪ್ರಧಾನಿ ನರೇಂದ್ರ ಮೋದಿ ಅವರು ಇದ್ದಕ್ಕಿದ್ದಾಗ ನಿನ್ನೆ ರಾತ್ರಿ ವಿಮಾನ ಹತ್ತಿ ಹೊರಟೇ ಬಿಟ್ಟರು. ಇನ್ನು ಎರಡು ದೇಶಗಳಿಗೆ ಹೋಗ್ಬಿಟ್ಟು ಅಲ್ಲಿಂದ ಅಲ್ಲಿ ಹೋಗ್ತಾರೆ. ಆಯಿತಾ? ಎಷ್ಟು ದಿನ ಆಯಿತು ವಿದೇಶಕ್ಕೆ ಹೋಗ್ಬೇಕು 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 ಅಂತಿದ್ದರು ಏನೋ ಗೊತ್ತಿಲ್ಲ. ಸೊ ಯಾವಾಗ ಆಹ್ವಾನ ಬಂತು ವಿಮಾನ ಹತ್ಬಿಟ್ರು. ಆದರೆ ಲಾಸ್ಟ್ ಮಿನಿಟ್ ಇನ್ವಿಟೇಷನ್, ಎಲ್ಲರನ್ನೂ ಕರೆದು ಮುಗಿಸಿ ಇನ್ನೇನು ಸಮಾರಂಭ G7 summit ನಡಿಬೇಕು ಅನ್ನೋ ಟೈಮಿಗೆ ಲಾಸ್ಟ್ ಮಿನಿಟ್ ಕೊಟ್ಟರು ಹೋದ್ರು. It shows ನಾವು ನಮ್ಮ ವಿದೇಶಾಂಗ ನೀತಿಯಲ್ಲಿ ಫೇಲ್ ಆಗಿದ್ದೇವೆ. ನಮಗೆ ವಿಶ್ವದಲ್ಲಿ ಸ್ನೇಹಿತರಿಗೆ ಉಳಿದಿಲ್ಲ ಅನ್ನೋದು ಭಾರತ ಪಾಕ ಯುದ್ಧದ ನಂತರ, ಸಂಘರ್ಷದ ನಂತರ ಗೊತ್ತಾಗಿದೆ. ನಮಗೆ ಯಾರೂ ಭಾರತಕ್ಕೆ ಈಗ ಸ್ನೇಹಿತರಿಲ್ಲ. ಒಂದೇ ಒಂದು ದೇಶ ನಮ್ಮ ಸ್ನೇಹಿತ ಅಂತೇಳಿ ರಷ್ಯಾ ಕೂಡ, ಆಲ್ಸೋ ಇನ್ಕ್ಲೂಡಿಂಗ್ ರಷ್ಯಾ. ರಷ್ಯಾ ಇನ್ನೊಂದು ಮಾತು ಹೇಳುತ್ತೆ, ಚೀನಾ ಮತ್ತು ಭಾರತ ಒಂದಾಗಲಿ ಅನ್ನುವ ಮಾತನ್ನು ಹೇಳುತ್ತೆ ಬಿಡ್ತು. ಪಾಕಿಸ್ತಾನದ ವಿಚಾರದಲ್ಲೂ ಕೂಡ ಪಾಕಿಸ್ತಾನ ನಡೆಸುತ್ತಿರೋ ಭಯೋತ್ಪಾದಕ ಚಟುವಟಿಕೆ, ಜಮ್ಮು ಕಾಶ್ಮೀರದ ಸಾಮಾನ್ಯ ಜನರ ಮಾರಣ ಹೋಮವನ್ನು ನಡೆಸ್ತಾ ಇರುವಂಥ ಪಾಕಿಸ್ತಾನವನ್ನು ಖಂಡಿಸುವವರೇ ಇಲ್ಲ. ಒಂದೇ ಒಂದು ಒಂದೇ ಒಂದು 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 ದೇಶ ಖಂಡಿಸ್ತಾ ಇಲ್ಲ ಕಂಡ್ರೆ. ಇದನ್ನು ನಾವು ಹೇಳೋದಕ್ಕೆ ಹೇಳುವವರು ಇಲ್ಲ, ಕೇಳುವವರು ಇಲ್ಲ. ಯಾಕಂದರೆ ಎಲ್ಲರೂ ಕೂಡ ಈ ಮೊದಲು ಹೇಳಿದೆ ನೋಡಿ, ರಾಜಸತ್ತೆ ಇದರಲ್ಲಿ ನಿರತರಾಗಿದ್ದಾರೆ. ಮೋದಿ ಅವರನ್ನು ಸಾಮ್ರಾಟನನ್ನಾಗಿಯೂ ರಾಜನನ್ನಾಗಿಯೂ ನೋಡ್ತಾ ಇದ್ದಾರೆ. ಅವರ ಸುತ್ತಮುತ್ತ ಇರುವವರು ಏನಿದ್ದಾರೆ, ಆಸ್ಥಾನ ಪಂಡಿತರು, ಪೂಜಾರಿಗಳು, ಈ ಆಸ್ಥಾನ ಬ್ರಾಹ್ಮಣರೇನಿದ್ದಾರೆ, ಅವರು ಸದಾ ನೆನಪಿಸ್ತಾ ಹೋಗ್ತಾರೆ ನಮಗೆ. ಅದು ರಾಜ ಪ್ರತ್ಯಕ್ಷ ದೇವತಾ, ರಾಜ ಪ್ರತ್ಯಕ್ಷ ದೇವತಾ, ರಾಜನೇ ದೇವರು, ಮೋದಿಯವರೇ ದೇವರು, ಅವರೇ ಮೇಲಿಂದ ಇಳಿದು ಬಂದವರು. ಈ ಸಿಚುವೇಶನ್ಲಿ ನಾವು ತೀವ್ರತರವಾದ ಸಮಸ್ಯೆಯಲ್ಲಿ ಭಾರತ ಸಿಲುಕೊಂಡಿದೆ. ವಿದೇಶಾಂಗ ನೀತಿ ಫೇಲ್ ಆಗಿದೆ. ಸೊ ಆಂತರಿಕವಾಗಿ ಕೂಡ Modi is losing, losing, losing. ಅವರ ಜನಪ್ರಿಯತೆ ಕುಸಿತಾ ಇದೆ. ಆದರೆ ಅದನ್ನು ಉಳಿಸೋದಕ್ಕೆ ಇವರು ಟ್ರೈ ಮಾಡ್ತಿದ್ದಾರೆ. ಯಾರು? ಮೀಡಿಯಾಗಳೆಲ್ಲ ಮೊದಲಿನಂತೆ ಮೋದಿಯವ್ರ ಜನಪ್ರಿಯತೆ ಮೊದಲಿದ್ದಂಗಿಲ್ಲ. ಅವರು ಈಗಾಗಲೇ ಅಂದರೆ ಒಂದು ರೀತಿ ಔಟ್ಡೇಟೆಡ್ ಪ್ಲೇಯರ್ ಆಗಿದ್ದಾರೆ. ಅದು ಹೆಂಗೆ ಅಂದರೆ, ನೀವು ನಮ್ಮ ಕ್ರಿಕೆಟ್ ತಂಡ ತಗೊಳ್ಳಿ, ಒಂದು ಕಾಲದಲ್ಲಿ ಸೆಂಚುರಿ ಹೊಡ್ತಿದ್ರು, ಮಹಾನ್ ಸೆಂಚುರಿ ಆಟ ಆಡ್ತಾಯಿದ್ರು, ಎಲ್ಲ ಸರಿ. ಆದರೆ ನಂತರ ನಿವೃತ್ತಿ ಅಂಚಿಗೆ ಬಂದ ಮೇಲೆ ಆಡೋಕ್ಕಾಗಲ್ಲ. ಧೋನಿ ಅವರಿಗೆ ಆಗಿದ್ದು ಹಾಗೆ ಈಗ ರೋಹಿತ್ ಶರ್ಮಾ ಎಲ್ಲ ಮುಗಿಸ್ತಾ ಇದ್ದಾರೆ ಅಲ್ವಾ? ಯಾಕಂದರೆ ಆಡೋಕ್ಕಾಗಲ್ಲ. ಮುಗಿದ ತಕ್ಷಣ, ಅವಧಿ ಮುಗಿದ ತಕ್ಷಣ ಮನುಷ್ಯನ ಮೂಲಭೂತ ಥಿಂಗು ಅಂದರೆ ಬಿಟ್ಟು ಹೊರಟು ಹೋಗ್ತಾ ಇರಬೇಕು, ಅದು ಬದುಕು. ಮೋದಿಯವರು ಬಿಟ್ಟು ಹೊರಟು ಹೋಗುವ ಕಾಲ ಬಂದ್ಬಿಟ್ಟಿದೆ, ಆದರೆ ಅವರು ಬಿಡೋದಕ್ಕೆ ರೆಡಿ ಇಲ್ಲ. ಆದ್ದರಿಂದಲೇ ತಮ್ಮನ್ನು ತಾವೇ ಅವರು ಸಾಮ್ರಾಟ, ದೇವರು, ರಾಜ ಅಂತ ಅನ್ಕೋತಾರೆ. ಅವರ ಸುತ್ತಮುತ್ತಲು ಇರುವವ್ರನ್ನ ಅವ್ರನ್ನ ನೆನಪಿಸ್ತಾ ನೆನಪಿಸ್ತಾ ನಮ್ಮ ಮೀಡಿಯಾದವರು ಕೂಡ ಕೂತ್ಕೊಬಿಟ್ಟು ರಾಜ ಪ್ರತ್ಯಕ್ಷ ದೇವತಾ, ಮೋದಿಯವರೇ ದೇವರು. ಕನ್ನಡದ ಬಹುತೇಕ ಎಲ್ಲ ಚಾನಲ್ಗಳ ಆ್ಯಂಕರ್ಗಳು, ಪ್ರಮುಖ ಆ್ಯಂಕರ್ಗಳು ಈ ರಾಜ ಪ್ರತ್ಯಕ್ಷ ದೇವತಾ ಇದರಲ್ಲಿ ನಂಬಿಕೆ ಇಟ್ಟಿದ್ದಾರೆ. ಸುತ್ತಮುತ್ತಲಿರುವ ಎಲ್ಲರೂ ಕೂಡ ಅವರನ್ನು ದೇವರನ್ನಾಗಿಸ್ತಾ, ಅವರ ಬಹುಪರ ಕೇಳ್ತಾ, ಅವರ ಪಾದ ಪೂಜೆ ಮಾಡ್ತಾ, ತಾವಿಗೆ ಮಂತ್ರಾಕ್ಷತೆ ಹಾಕ್ತಾ ಅವ್ರನ್ನ ಉಳಿಸುವುದಕ್ಕೆ ಟ್ರೈ ಮಾಡ್ತಾರೆ. ಆದರೆ ಎಲ್ಲಿವರೆಗೆ ಉಳಿಯೋಕ್ಕೆ ಸಾಧ್ಯ? ನೀವು ಸೆಂಚುರಿ ಹೊಡೆದ್ರೆ ಅಟ್ಲೀಸ್ಟ್ ಒಂದು 50 ರನ್ ಆದರೂ ಹೊಡೆದ್ರೆ ಒಂದು ಟೆಸ್ಟ್ ಮ್ಯಾಚ್ನಲ್ಲಿ ಇದು ಹೋಗಲಿ, ಆವಾಗಾದರೂ ಎಷ್ಟು ಟೀಮಲ್ಲಿ ಇಟ್ಕೋಬೋದು. ಆದರೆ ನಿಮ್ಗೆ ಆಡೋದಕ್ಕೆ ಆಗಲ್ಲ, ಅದು ಮುಚ್ಕೊಳ್ಳೋಕೆ ಟ್ರೈ ಮಾಡ್ತಿದ್ದೀರಿ ಅಲ್ವಾ? ನಿಮ್ಗೆ ಹತ್ರನೂ ಹೊಡೆಯೋಕ್ಕಾಗ್ತಾ ಇಲ್ಲ. ಯಾಕಿರ್ಬೋದಿಂತ ಸಿಚುವೇಶನ್ ಅಲ್ವಾ? Think it over. ಇದು ಇವತ್ತಿನ ಸುದ್ದಿ ವಿಶ್ಲೇಷಣೆ. ಇನ್ನೊಂದು ವಿಚಾರದೊಂದಿಗೆ ಬರ್ತೀನಿ. ನನ್ನ ವಾಹಿನಿ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡೋದಕ್ಕೆ ಮರಿಬೇಡಿ. ಹಾಗೆಯೇ ಸಾಧ್ಯ ಆದರೆ ಸಹಾಯ ಮಾಡಿ. ಸ್ವತಂತ್ರ ಪತ್ರಿಕೋದ್ಯಮಕ್ಕೆ ಸಹಾಯ ಮಾಡ್ತಾಯಿರಿ. ನನ್ನನ್ನು ಬೆಳೆಸಿ, ನನ್ನನ್ನು ಉಳಿಸಿ. ನಮಸ್ಕಾರ.